Hello friends, welcome back to our channel. ಸ್ನೇಹಿತರೆ, ಇದೀಗ ಎಲ್ಲ ಕಡೆ ದರ್ಶನ್ ಅವರ ಅಭಿಮಾನಿಗಳ ವಾರ್ ಶುರುವಾಗಿದೆ ಅಂತ ಹೇಳಬಹುದು. ದರ್ಶನ್ ಅವರ ಬಗ್ಗೆ ಕೇವಲವಾಗಿ ಮಾತನಾಡೋದು, ದರ್ಶನ್ ಫ್ಯಾನ್ಸ್ ಬಗ್ಗೆ ಕೇವಲವಾಗಿ ಮಾತನಾಡೋದು ಈಗ ಸಾಮಾಜಿಕ ಜಾಲತಾಣದಲ್ಲಿ ಒಂದು ರೀತಿಯಲ್ಲಿ ಟ್ರೆಂಡ್ ಆಗಿಬಿಟ್ಟಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ ಬಾಸ್ ಫ್ಯಾನ್ಸ್ ಅವಿದ್ಯಾವಂತರು ಅನ್ನೋ ಮಾತಿಗೆ ಇದೀಗ ಮಹಾನಟಿ ಗಗನ ಖಡಕ್ಕಾಗಿ ರಿಪ್ಲೈಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಗಗನ ಹೇಳಿದ್ದೇನು, ಎದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಡಿ ಬಾಸ್ ಅಭಿಮಾನಿಗಳಾಗಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಬಾಸ್ ಹೇಗೆ ಅಂತ ಬಾಸ್ ಫ್ಯಾನ್ಸ್ಗೆ ಗೊತ್ತು, ಮನಸ್ಸಿನಿಂದ ಎಷ್ಟು ಒಳ್ಳೆ ವ್ಯಕ್ತಿ ಅನ್ನೋದು ಗೊತ್ತು. ಲೈಫ್ನಲ್ಲಿ ಒಳ್ಳೆಯದು ಹಾಗೂ ಕೆಟ್ಟದ್ದು ಎಲ್ರಿಗೂ ಆಗ್ತದೆ. ಆದ್ರೆ ಡಿ ಬಾಸ್ಗೆ ಸ್ವಲ್ಪ ದೊಡ್ಡದಾಗಿ ಕೆಟ್ಟದಾಗಿದೆ. ದೀಪ ಜೋರಾಗಿ ಉರಿತಿದೆ ಅಂತ ಅಂದ್ರೆ ಅದು ಹಾರಿ ಮತ್ತೆ ಹೊಸ ಬೆಳಕು ಬರ್ತದೆ ಅಂತಾರೆ. ಅಂತೆಯೇ ಈ ಕೆಟ್ಟ ಸಮಯ ಎಲ್ಲವೂ ಮುಗಿದು ಒಳ್ಳೆಯ ಸಮಯ ಬಂದೇ ಬರ್ತದೆ. ಆ ಒಳ್ಳೆಯ ಸುದ್ದಿಗೋಸ್ಕರ ನಾವೆಲ್ಲರೂ ಕಾಯ್ತಿದ್ದೀವಿ. The devil cinema ನೋಡೋಕೆ ಕಾದು ಕುಳಿತಿದ್ದೇವೆ. ಕೆಟ್ಟದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಒಳ್ಳೆಯ ವಿಚಾರದ ಬಗ್ಗೆ ಯೋಚನೆ ಮಾಡ್ತೇವೆ. ಬಾಸ್ ತುಂಬಾ ಸ್ಟ್ರಾಂಗ್ ಆಗಿ ಬೇಗ ವಾಪಸ್ ಬರ್ತಾರೆ ಅನ್ನೋ ನಂಬಿಕೆ ಇದೆ ಅಂತ ಇತ್ತೀಚೆಗೆ ನೀಡಿದ ಸಂದರ್ಶನವೊಂದರಲ್ಲಿ ಗಗನ ಹೇಳ್ಕೊಂಡಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಈ ಫ್ಯಾನ್ ವಾರ್ಗಳೆಲ್ಲವೂ ಆಗ್ತಾ ಇರ್ತವೆ. ಇತ್ತೀಚೆಗೆ ಡಿ ಬಾಸ್ ಅಭಿಮಾನಿಗಳು ಅವಿದ್ಯಾವಂತರು ಅನ್ನೋ ಕಮೆಂಟ್ಸ್ಗಳು ಹೆಚ್ಚಾಗಿವೆ. ಈ ಬಗ್ಗೆ ಮಾತನಾಡಿ, ಎಲ್ಲ ಸೆಲೆಬ್ರಿಟಿಗಳಿಗೂ ಒಂದೊಂದು ಫ್ಯಾನ್ ಬೇಸ್ ಇರುತ್ತೆ. ನಾನು ಕೂಡ ಬಾಸ್ ಫ್ಯಾನ್ ಆಗಿ, ನಾನು ಕೂಡ ಎಜುಕೇಟೆಡ್. ನಾನು ಅವರ ಸಿನಿಮಾಗಳನ್ನ ನೋಡಿ ಇಷ್ಟಪಟ್ಟಿದ್ದೇನೆ. ಇವತ್ತಿಗೂ ಅವರ ಸಿನಿಮಾಗಳಂದ್ರೆ ಇಷ್ಟ. ಅವರು ಸಾಕಷ್ಟು ಸಿನಿಮಾಗಳು ನನ್ನ ಜೀವನಕ್ಕೆ ಸ್ಫೂರ್ತಿ. ಅವರ ಟ್ಯಾಲೆಂಟ್ ನೋಡಿ ನಾನು ಅವರನ್ನ ಇಷ್ಟಪಟ್ಟಿದ್ದೇನೆ. ಅವರ ಟ್ಯಾಲೆಂಟ್ ನೋಡಿ ಇಷ್ಟಪಡುವಂತಹ ನನ್ನಂತ ಅಭಿಮಾನಿಗಳು ಸಾಕಷ್ಟಿದ್ದಾರೆ ಅಂತ ಇದೀಗ ಹೇಳ್ಕೊಂಡಿದ್ದಾರೆ. ಅದು ಯಾರು ಕಮೆಂಟ್ ಮಾಡಿದ್ದಾರೋ ಅವ್ರು ನಿಜವಾಗ್ಲೂ ಬಾಸ್ ಅಭಿಮಾನಿಗಳ ಅಥವಾ ಇಲ್ವಾ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ರಿಯಲ್ ಬಾಸ್ ಫ್ಯಾನ್ಸ್ಗೆ ನಾನು ಏನು ಹೇಳೋಕೆ ಇಷ್ಟಪಡ್ತೇನೆ ಅಂದರೆ, ನೀವು ಯಾರಿಗಾದ್ರೂ ಕಮೆಂಟ್ ಮಾಡೋಕ್ಕೂ ಮುಂಚೆ ಸಾವಿರ ಬಾರಿ ಯೋಚಿಸಿ ಅಂತ ಗಗನ ಹೇಳ್ಕೊಂಡಿದ್ದಾರೆ. ಒಟ್ನಲ್ಲಿ ಇದೀಗ ಈ ಫ್ಯಾನ್ ಬೇಸ್ ಅನ್ನೋದು ಎಲ್ಲ ಕಡೆ ಚರ್ಚೆಯಾಗ್ತಿದ್ದು, ಇದೀಗ ಫ್ಯಾನ್ ಬೇಸ್ ಅಂತ ಹೇಳ್ಕೊಂಡು ಗಗನ ಅವರು ಈ ರೀತಿಯ ಸಂದೇಶವನ್ನ ಅಭಿಮಾನಿಗಳಿಗೆ ಕೊಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.